ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. ಕರ್ನಾಟಕ ರಾಜ್ಯ ಬೇಡ ಬುಡ್ಗ ಜಂಗಮ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷರಾದ ಸಣ್ಣ ಮಾರೆಪ್ಪ ಮತ್ತು ಇಂತಿಯಾಜ್ ಗಿರಿಯಪ್ಪ ಮತ್ತು ಇನ್ನಿತರ ಸ್ನೇಹಿತರು ಇಂದು ಬೆಳಗ್ಗೆ ತುಂಗಭದ್ರಾ ಡ್ಯಾಂನ ವೀಕ್ಷಣೆ ಮಾಡಿ ನಿನ್ನೆ ರಾತ್ರಿ ಸುಮಾರು 11 ಗಂಟೆಗೆ 19ನೇ ಗೇಟ್ ಮುರಿದು ಹೋಗಿ ಬಹಳಷ್ಟು ನೀರು ಪೋಲಾಗುತ್ತಿದ್ದು, ಇದನ್ನು ಖಂಡಿಸಿ ರಾಜ್ಯಾಧ್ಯಕ್ಷರಾದ ಬಿ ಸಣ್ಣ ಮಾರೆಪ್ಪ ಮಾತನಾಡಿ, ಜಿಲ್ಲಾ ಉಸ್ತುವಾರಿ ಸಚಿವರು ಜಮೀರ್ ಅಹ್ಮದ್ ಮತ್ತು ಶಿವರಾಜ್ ತಂಗಡಗಿ ಹಾಗೂ ಇದರ ಸಂಬಂಧಪಟ್ಟ ಅಧಿಕಾರಿಗಳು ವಿಪರೀತವಾಗಿ ಪೋಲಾಗುತ್ತಿರುವ ನೀರನ್ನ ತಕ್ಷಣವೇ ಗೇಟನ್ನು ಸರಿಪಡಿಸಬೇಕು ಮತ್ತು ಕರ್ನಾಟಕ ಮತ್ತು ಆಂಧ್ರ ಭಾಗದಲ್ಲಿ ರೈತರಿಗೆ ಜೀವನದಿ ಆಗಿರುವ ತುಂಗಭದ್ರಾ ಡ್ಯಾಂ ನೀರನ್ನು ಉಳಿಸಬೇಕು. ಜಂಗ ಹಿಡಿದಿರುವ ಗೇಟನ್ನು ದುರಸ್ತಿ ಮಾಡದೆ ಮೇಲೆ ಮೇಲೆ ಬಣ್ಣವನ್ನ ಹೊಡೆದು ಹೊಸ ಗೇಟು ರೂಪದಲ್ಲಿ ತಂದು ಮೋಸ ಮಾಡ್ತಾ ಇದ್ದ ಅಧಿಕಾರಿಗಳಿಗೆ ತಕ್ಕ ಶಿಕ್ಷೆ ಆಗಬೇಕು ಎಂದು ಖಂಡಿಸಿದರು. ಮಾನ್ಯರೇ, ತಾವು ಅತಿ ಬೇಗನೆ ಸ್ಥಳಕ್ಕೆ ಆಗಮಿಸಿ ಗೇಟನ್ನು ದುರಸ್ತಿ ಮಾಡಿಸಿ ನೀರನ್ನ ತಡೆಗಟ್ಟಲು ಜನರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಮಾಧ್ಯಮದ ಮೂಲಕ ಹೇಳಿದರು.
ಈ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರದಲ್ಲಿ ಆದಂತ ಉಸ್ತುವಾರಿ ಮಂತ್ರಿಗಳು ತಾವು ಬಳ್ಳಾರಿ ಜಿಲ್ಲೆ ಮತ್ತು ವಿಜಯನಗರ ಜಿಲ್ಲೆ ಮತ್ತು ರಾಯಚೂರು ಜಿಲ್ಲೆ ಇರ್ಬೋದು ಮತ್ತು ಈ ಭಾಗ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಮಂತ್ರಿ ಇರ್ಬೋದು, ಮಾನ್ಯ ಶಿವರಾಜ್ ತಂಗಡಗಿ ಅವರು, ಮಾನ್ಯ ಜಮೀರ್ ಅಹ್ಮದ್ ಅವರು ಇವತ್ತು ತಾವೇನು ನಿದ್ದೆ ಮಾಡ್ತಿದ್ರೆ ಗೊತ್ತಿಲ್ಲ, ತಾವು ಸುಖ ಸುಮ್ಮನೆ ಕುಂತಿರೋ ಗೊತ್ತಿಲ್ಲ. ಜನರ ಪರವಾಗಿ ನಾವು ರಾಜಕೀಯ ಮಾಡ್ತೀವಿ ಅಂತ ಹೇಳ್ತೀರಿ. ಇವತ್ತು ನೀರು ಖಾಲಿ ಆದ್ಮೇಲೆ ಏನ್ ಮಾಡ್ತೀರಿ? ತಾವು ಇನ್ನ ನಿದ್ದೆ ಮಾಡಬಾರ್ದು, ಕೂಡಲೇ ಬರಬೇಕು, ಅಧಿಕಾರಿಗಳನ್ನ ಎಚ್ಚರಿಕೆಗಳನ್ನ ಮಾಡಬೇಕು, ಎಚ್ಚರಗೊಳಿಸಬೇಕು, ನಾವು ಕೆಲಸ ಮಾಡಬೇಕು. ಹಿಂದಿನ ಒಂದು ವರ್ಷ ಕಡೆಗೆ ಕೂಡ ಸಾಕಷ್ಟು ಗೇಟುಗಳನ್ನು ಸಾಕಷ್ಟು ಜಂಗ್ ತಿಂದು ಹೋಗಿದ್ವು. ಆ ಜಂಗ್ ತಿಂದು ಗೇಟುಗಳನ್ನು ಅದನ್ನ ಪೇಂಟ್ ಹೊಡೆಯೋದು, ಹೊಸ ಗೇಟ್ ಮಾಡಿ ಅಂತೇಳಿ ಲೂಟಿ ಮಾಡುವ ಅಧಿಕಾರಿಗಳು ಇವತ್ತು ಮೋಸ ಮಾಡಿದ್ರು ನಮ್ಮ ನೀರನ್ನು. ಈ ಡ್ಯಾಮ್ ಅನ್ನು ಇವತ್ತು ನೀರು ಖಾಲಿ ಆದ್ರೆ ರೈತರು ನೇಣು ಹಾಕೊಂಡು ಸಾಯ್ತಾರೆ. ಮಾನ್ಯ ಮಂತ್ರಿಗಳೇ, ನೀವು ನಿದ್ದೆ ಮಾಡಬಾರ್ದು, ನೀವು ಮಕ್ಕಬಾಡ್ರಿ, ಕೂಡಲೇ ಬರಬೇಕು, ಡ್ಯಾಮ್ ಹತ್ರ ಬರಬೇಕು, ಡ್ಯಾಮ್ ಅಧಿಕಾರಿಗಳು ಹೇಳ್ಬೇಕು, ವಿವಿಧ ಇಂಜಿನಿಯರ್ಗಳಿಗೆ ಹೇಳಿ ಆ ಕೆಲಸ ತಕ್ಷಣವೇ ಮಾಡಿ ಸ್ಟಾಪ್ ಮಾಡ್ಬೇಕಂತೇಳಿ ನಾವೆಲ್ಲ ರೈತ ಪರ ಸಂಘಟನೆಗಳಿಂದ, ವಿವಿಧ ಸಂಘಟನೆಗಳಿಂದ ನಾನು ರಾಜ್ಯಾಧ್ಯಕ್ಷನಾಗಿ ಅಲೆಮಾರಿ ಬೇಡ ಬುಡಕ ಜಂಗಮ ಸಮಾಜದ ಅಧ್ಯಕ್ಷನಾಗಿ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ ಬಂಧುಗಳೇ, ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ. ಕರ್ನಾಟಕ ರಾಜ್ಯದಲ್ಲಿ ನಮ್ಮ ತುಂಗಭದ್ರಾ ಡ್ಯಾಮು ಅದು ಬಳ್ಳಾರಿ ಜಿಲ್ಲೆಯಲ್ಲಿ ಬರ್ತಾ ಇತ್ತು, ಈಗ ವಿಜಯನಗರ ಜಿಲ್ಲೆ. ಬಂಧುಗಳೇ, ಸುಮಾರು 70-72 ವರ್ಷ ಡ್ಯಾಮು. ಈ ಡ್ಯಾಮನ್ನ ನಂಬಿಕೊಂಡು ಸುಮಾರು ರೈತರು ಲಕ್ಷಾಂತರ ಎಕರೆ ದಿನಗಳಲ್ಲಿ ಇವತ್ತು ಬೀಜವನ್ನು ಹಾಕ್ತಾರೆ, ಫಲಗಳನ್ನು ಬೆಳೆಸಿ ಭತ್ತ ನಾಟಿ ಮಾಡುವ ಸಂದರ್ಭದಲ್ಲಿ ಸುಮಾರು ಹಿಂದೆ ಕೂಡ ಹಿಂದಿನ ವರ್ಷ ಬರಗಾಲದಿಂದ ತತ್ತರಿಸಿ ಹೋದಂತ ಈ ರಾಜ್ಯದ ಜನತೆಗೆ ಆ ಭಗವಂತ ಇವತ್ತು ಮಳೆರಾಯ ಒಂದು ತಿಂಗಳಿಂದ ಮಳೆ ಬಡಿದು ಸುಮಾರು ಡ್ಯಾಮು ತುಂಬುತ್ತದ ಇಲ್ಲ ಎಂಬ ಒಂದು ನಿರಾಸೆ ಇತ್ತು ಜನಗಳಲ್ಲಿ, ರೈತರುಗಳಲ್ಲಿ. ಬಂಧುಗಳೇ, ಡ್ಯಾಮ್ ಕಾಲದ ಅಂತ ಸಂದರ್ಭದಲ್ಲಿ ಇಲ್ಲಿನ ಅಧಿಕಾರಿಗಳು ಏನ್ ಮಾಡ್ತಾ ಇದ್ರು, ಮತ್ತೆ ಇನ್ನ ಈ ರಾಜ್ಯದ ರಾಜಕಾರಣಿಗಳು ಏನ್ ಮಾಡ್ತಾ ಇದ್ರು? ಸುಖ ಸುಮ್ಮನೆ ಲಕ್ಷ ಲಕ್ಷ ಸಂಬಳವನ್ನು ತಿಂದು ಡ್ಯಾಮ್ ಗೇಟ್ಗಳು ಏನಾಗ್ಯಾವ ಅಂತ ಕೂಡ ನೋಡ್ತಾ ಇಲ್ಲ ಅಧಿಕಾರಿಗಳು. ಈ ಅಧಿಕಾರಿಗಳು ಬೇಜವಾಬ್ದಾರಿಯಿಂದ ಇವತ್ತು ಡ್ಯಾಮ್ ಗೇಟ್ ಅನ್ನು ಇವತ್ತು ಕಿತ್ಕೊಂಡು ಹೋಗಿದೆ ಬಂಧುಗಳೇ. ಹಾಗಾಗಿ ಡ್ಯಾಮ್ ಕಿತ್ಕೊಂಡು ಹೋಗಿದ್ದನ್ನು ತಾವು ನೋಡ್ತಾ ಕುಂದ್ರೋದಲ್ಲ, ಸುಖ ಸುಮ್ಮನೆ ಇರೋದಲ್ಲ. ರಾಜ್ಯದಲ್ಲಿರ್ಬೋದು, ಕೇಂದ್ರದಲ್ಲಿರ್ಬೋದು, ಒಳ್ಳೆ ಒಳ್ಳೆ ಇಂಜಿನಿಯರ್ಗಳನ್ನು ಕರೆಸ್ಬೇಕು. ಇಂಜಿನಿಯರ್ಗಳನ್ನು ಕರೆಸಿ ತಕ್ಷಣವನ್ನ ಒಂದು ಆಪನ್ ಮಾಡಿ ಒಂದು ಗೇಟ್ ಅನ್ನು ದುರಸ್ತಿ ಮಾಡಿ ಆ ನೀರುಗಳನ್ನು ಉಳಿಸ್ಬೇಕು ಬಂಧುಗಳೇ. ಒಂದು ವೇಳೆ ನೀರು ಖಾಲಿ ಮಾಡಿದ್ದೆ ನಿಜ ಆದ್ರೆ ಲಕ್ಷಾಂತರ ರೈತರು ಸಾಲ ಮಾಡಿ ಅವರು ಭತ್ತದ ಗದ್ದೆಗಳನ್ನು ಇರ್ಬೋದು, ಮೆಣಸಿನ ಗಿಡ ಇರ್ಬೋದು, ನಾನಾ ರೀತಿ ಬೆಳೆಗಳನ್ನು ಸಾಲ ಮಾಡಿ ಮಾಡಿದಂತ ರೈತರಿಗೆ ಇವತ್ತು ಉರುಳಾಕೊಂಡು ಸಾಯುವಂತ ಕೆಲಸ ಆಗುತ್ತೆ ಬಂಧುಗಳೇ. ಹಾಗಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ರಾಜ್ಯದ ಜಲಸಂಪನ್ನ ಸಚಿವರು ಕೂಡಲೇ ಇದನ್ನ ಜಾಗ್ರತೆ ವಹಿಸಿ ಅಧಿಕಾರಿಗಳಿಗೆ ತಾವು ಚಾಟಿ ಬೀಸಿ ಇಂಜಿನಿಯರ್ಗಳನ್ನು ಕರೆಸಿ ತಕ್ಷಣವೇ ನಿಲ್ಲಿಸುವಂತ ಕೆಲಸ ಆಗ್ಬೇಕು ಬಂಧುಗಳೇ. ಒಂದು ವೇಳೆ ನಾವೇನಾದ್ರು ಮಾಡಿಲ್ಲ ಅಂದ್ರೆ ರೈತರಿಗೆ ಅನ್ಯಾಯ ಆಗೋದು, ರೈತರಿಗೆ ಮತ್ತೆ ಕುಡಿಯೋಕ್ ನೀರಿಲ್ಲ, ಹೊಲಗಳು ಒಣಗುವಂತ ಕೆಲಸ ಆಗುತ್ತೆ ಬಂಧುಗಳೇ. ಹಾಗಾಗಿ ತಾವು ಅಧಿಕಾರಿಗಳು ಬೇಜವಾಬ್ದಾರಿ ಕೆಲಸ ಮಾಡದನೆ ತಕ್ಷಣವೇ ಈ ರಾಜ್ಯ ಸರ್ಕಾರ ಗಮನಕ್ಕೆ ತಂದು, ರಾಜ್ಯ ಜಲಸಂಪನ್ಮೂಲ ಸಚಿವರ ಗಮನಕ್ಕೆ ತಂದು ಅದನ್ನ ಕೂಡಲೇ ದುರಸ್ತಿ ಮಾಡ್ಬೇಕಂತೇಳಿ ನಾವು ರೈತರು ಮತ್ತು ವಿವಿಧ ಸಂಘಟನೆಗಳು ಕೂಡ ಇವತ್ತು ಒತ್ತಾಯವನ್ನ ಮಾಡ್ತಾ ಇದೀವಿ. ತಾವೇನಾದ್ರು ಬೇಜವಾಬ್ದಾರಿಯಿಂದ ಮಾಡಿದ್ದೆ ನಿಜ ಆದ್ರೆ ರಾಜ್ಯಾದ್ಯಂತ ನಾವು ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡ್ಬೇಕಾಗುತ್ತೆ, ಈ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟ ಮಾಡ್ಬೇಕಾಗುತ್ತೆ ಅಂತಂದೇಳಿ ನಾವು ರೈತರ ಪರವಾಗಿ ನಾವೊಂದು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಬಂಧುಗಳೇ. ಹಾಗಾಗಿ ತಕ್ಷಣವೇ ಆ ಕೆಲಸ ಚಾಲು ಮಾಡಬೇಕು, ತಕ್ಷಣವೇ ನಿಲ್ಲಿಸ್ಬೇಕಂತಂದೇಳಿ ನಾವು ರೈತ ಸಂಘ ಇರ್ಬೋದು, ವಿವಿಧ ಸಂಘಟನೆಗಳು ಬಂದು ನಾವು ಸರ್ಕಾರಕ್ಕೆ ಮತ್ತು ಈ ರಾಜ್ಯ ಈ ಒಂದು ಡ್ಯಾಮಿನ ಅಧಿಕಾರಿಗಳಿಗೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ಮತ್ತು ಮನವಿ ಸತೆ ಮಾಡ್ತಾ ಇದೀವಿ ಬಂಧುಗಳೇ.